ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಮ್ಮ ಹಾಸನ ಜಿಲ್ಲೆಯ ಸಕಲೇಶ್ಪುರದಲ್ಲಿ ಇದ್ದೀನಿ. Sakaleshpura ನಮ್ಮ ಹಾಸನದಿಂದ ಸುಮಾರು ಒಂದು ನಲವತ್ತು ಕಿಲೋಮೀಟರ್ ದೂರಗಳ ಅಂತರದಲ್ಲಿ ಇದೆ. ಸೊ ನಾನು ಬಂದಂಥ ಟೈಮಲ್ಲಿ ದೇಗುಲ ಬಂದ್ ಆಗಿದೆ, ಸೊ ನೋಡೋಕ್ಕಾಗ್ತಾ ಇಲ್ಲ. ಸೊ ಇನ್ನೊಂದು ದಿನ ಶೂಟಿಂಗ್ಗೆ ಬಂದು ನಾನು ತೋರಿಸ್ತೀನಿ. ಸೊ ದೇವಸ್ಥಾನ ಯಾಕೆ ಇವತ್ತು ಬಾಗ್ಲಾಕಿದೆ ಅಂತ ಅಂದ್ರೆ, ಇವಾಗೆಲ್ಲ ಧನುರ್ಮಾಸ ನಡೀತಿದೆಯಲ್ಲ, ಹಾಗಾಗಿ ಬೆಳಿಗ್ಗೆ ಐದು ಗಂಟೆಗೆ ಓಪನ್ ಮಾಡಿ ಮಾರ್ನಿಂಗ್ ಒಂದು ಒಂಬತ್ತುವರೆಗೆ ಮುಚ್ತಾರಂತೆ. ಸೊ ನಾನು ಬಂದಿದ್ದು ಸುಮಾರು ಒಂದು ಹನ್ನೊಂದು ಗಂಟೆ ಆಗಿತ್ತು. ನಾನು ಮನೆ ಕೆಲಸ ಎಲ್ಲ ಮುಗಿಸಿ ಬರೋ ಹೊತ್ತಿಗೆ ಸೊ ಇಷ್ಟೊತ್ತಾಯಿತು. ಸಾರಿ, ಇವತ್ತು ತೋರ್ಸೋಕ್ಕಾಗ್ತಾ ಇಲ್ಲ. ಇನ್ನೊಂದು ದಿನ ಖಂಡಿತ ಬಂದು ಸ್ನೇಹಿತರೆ ನಾನು ತೋರಿಸುವಂತ ಪ್ರಯತ್ನ ಮಾಡ್ತೀನಿ. ನೋಡೋಣ, ಗರ್ಭಗುಡಿಯಲ್ಲಿ ವಿಡಿಯೋ ಶೂಟಿಂಗ್ ಎಲ್ಲ ಅರ್ಚಕರು ಅವಕಾಶ ಮಾಡಿಕೊಟ್ರೆ ಅದನ್ನು ಸಹ ತೋರಿಸ್ತೀನಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಮತ್ತೆ ಸಕಲೇಶ್ಪುರಕ್ಕೆ ಬಂದಿದ್ದೀನಿ. ಸಕಲೇಶ್ಪುರದಲ್ಲಿ ಇತಿಹಾಸ ಪ್ರಸಿದ್ಧವಾಗಿರುವಂತಹ ಸಕಲೇಶ್ವರ ಸ್ವಾಮಿಯ ದೇವಸ್ಥಾನವನ್ನ ನಿಮ್ಗೆಲ್ಲ ತೋರಿಸೋಣ ಅಂತ ಬಂದಿದ್ದೀನಿ. ಮೊದಲು ದೇವರ ದರ್ಶನವನ್ನ ಮಾಡೋಣ. ಪೂಜೆ ಎಲ್ಲ ಆದ್ಮೇಲೆ ಅರ್ಚಕರಿಂದ ಒಂದಿಷ್ಟು ಮಾಹಿತಿಯನ್ನ ಸಹ ಕೇಳಿ ತಿಳಿದುಕೊಳ್ಳೋಣ. ನೋಡಿ, ಇಲ್ಲಿಂದ ಸ್ತಂಭ ನೀಟಾಗಿ ಕಾಣುತ್ತೆ. ಧ್ವಜಸ್ತಂಭ ಸುಮಾರು ಮೂವತ್ತೈದು ಅಡಿ ಎತ್ತರವಾಗಿದೆಯಂತೆ. ಮಂಟಪ ನೋಡ್ಬೋದು ದೇಗುಲದ ಎಂಟ್ರೆನ್ಸ್ ಅಲ್ಲಿ. ಅದರ ಮೇಲ್ಭಾಗದಲ್ಲಿ ಒಂದು ನಂದಿಯ ಒಂದು ಮೂರ್ತಿ ಇದೆ, ಸಿಮೆಂಟ್ ಅಲ್ಲಿ ಮಾಡಿರೋದು. ಇಲ್ಲಿ ನೋಡಿ, ಹೋಮ ಮಾಡೋದಕ್ಕೋಸ್ಕರ ಒಂದು ಮಂಟಪ ಕೂಡ ಇದೆ ಈ ರೀತಿ. ಸ್ನೇಹಿತರೆ, ದೇಗುಲದ ಒಳಭಾಗವನ್ನ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ.
ಓಂ ಭವಾಯ ನಮಃ, ಶರ್ವಾಯ ನಮಃ, ತ್ರಿಲೋಕೇಶಾಯ ನಮಃ. ಅನೇನ ವಾ ಯಜ್ಞೋಪವೀತಂ ಸಮರ್ಪಯಾಮಿ. ಯಜ್ಞೋಪವೀತಾಂತೆ ಅಕ್ಷತಾಂ ಸಮರ್ಪಯಾಮಿ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣೇ ತ್ರ್ಯಂಬಕೆ ದೇವಿ ಗೌರಿ ನಾರಾಯಣೇ ನಮೋಸ್ತುತೆ. ಕುಂಕುಮಚೂರ್ಣಂ ಸಮರ್ಪಯಾಮಿ. ಪ್ರಶಾಂತಂ ಮಂಗುಲರೂಪ ಸುಗಂಧಸ್ಸ ಸುಮನೋಹರ ವಜ್ರಾದಪಿ ಸಂಯುಕ್ತಂ ಬಿಲ್ವೋದಂ ಪೂಜಯಾಮಿ. ಧೂಪಂ ನಮೋಸ್ತುತೆ. ಶ್ರೀ ಸಕಲೇಶ್ವರ ಸ್ವಾಮಿನೇ ನಮಃ. ದೀಪಂ ದರ್ಶಯಾಮಿ. ಧೂಪೇನ ಪರಿಸಿಂಚಯಾಮಿ. ಸತ್ಯತ್ವತ್ತೇನ ಪರಿಸಿಂಚಯಾಮಿ. ಸತ್ಯತ್ವತ್ತೇನ ಪರಿಸಿಂಚಯಾಮಿ.
ನೋಡಿ.
ಓಂ ಗಣಾನಾಂತ್ವಾ ಗಣಪತಿಕುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಾನ ಶೃಣ್ವನ್ನೋ ದಿವಿಸ್ಸೇತಿ ಸಾಧನಂ ಶ್ರೀ ಮಹಾಗಣಪತೇ ನಮಃ. ಓಂ ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮ ಶಿವಂ ಸದಾಶಿವಂ ಶ್ರೀ ಸಕಲೇಶ್ವರ ಸ್ವಾಮಿ ನಯನ್ಮಾ ಜಗನ್ಮಾತಾ ಪಾರ್ವತಿ ದೇವತಾಭ್ಯೋ ನಮಃ. ಇದು ಶ್ರೀ ಸಕಲೇಶ್ವರ ಸ್ವಾಮಿ ದೇವಸ್ಥಾನ ಎರಡೂವರೆ ಸಾವಿರ ವರ್ಷದ ಹಿಂದಿನದ್ದು. ಈ ಹಿಂದೆ ಶಾಲಿವಾಹನ ಅಂತ ಒಬ್ಬ ರಾಜ ಅವರ ಸೇನಾಪಡೆ ಸಮೇತ ಇಲ್ಲಿ ನದಿ ತೀರಕ್ಕೆ ಬಂದಾಗ ನದಿ ತೀರದಲ್ಲಿರೋ ಪ್ರಶಾಂತ ವಾತಾವರಣ ನೋಡ್ಬಿಟ್ಟು ಇಲ್ಲಿ ಮರ ಗಿಡ ಹೂ ಹೂವಿನ ಗಿಡ ಮರ ಒಳ್ಳೆ ಫಲಪುಷ್ಪ ಭರಿತ ಜಾಗ ಸ್ಥಳವಾಗಿರುತ್ತೆ. ಇದನ್ನ ನೋಡಿದ್ದ ಶಾಲಿವಾಹನ ರಾಜ ಅವನಿಗೆ ಅಭ್ಯಂಜನ ಮಾಡ್ಬೇಕು ಅನ್ಸುತ್ತೆ. ಅವಾಗ ಅವನು ಅವನ ಸೇನಾಪಡೆಗೆ ಹೇಳ್ತಾನೆ, ಕಲ್ಲು ಹುಡುಕಿ ಪಾತ್ರೆ ಇಟ್ಟು ನೀರ್ ಕಾಯಿಸಿ ಅಂತೇಳಿ. ಅವನ ಅಭ್ಯಂಜನ ಮಾಡಕ್ಕೆ ಕಲ್ಲು ಹುಡುಕ್ತಾನೆ, ಕೆಳಗಡೆ ಒಂದ್ ಕಲ್ಲು ಇರುತ್ತೆ, ಇನ್ನೆರಡು ಕಲ್ಲು ತಂದು ಪಾತ್ರೆ ಇಡ್ತಾರೆ. ಪಾತ್ರೆ ಇಟ್ಟು ಅದಕ್ಕೆ ಸೌದೆನಲ್ಲಿ ಬೆಂಕಿನಲ್ಲಿ ಕಾಯ್ಸಕ್ ಪ್ರಯತ್ನ ಪಡ್ತಾರೆ. ಆದ್ರೆ ದುರಾದೃಷ್ಟವಶಾತ್ ನೀರ್ ಎಷ್ಟೊತ್ತಾದ್ರೂ ಕಾಯೋದೇ ಇಲ್ಲ. ರಾಜ ಬಹಳ ಚಿಂತಾಕ್ರಾಂತನಾಗಿ ಏನಕ್ಕೆ ನೀರ್ ಕಾಯ್ತಾ ಇಲ್ಲ ಇಷ್ಟೊತ್ತಾದ್ರೂ ಅಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಆಕಾಶದಿಂದ ಅಶರೀರವಾಣಿ ಆಗುತ್ತೆ. ಈ ಸಕಲೇಶ್ವರ ಸ್ವಾಮಿಯವರ ಅಶರೀರವಾಣಿ ಮೂಲಕ ಈ ವಿಚಾರನ ತಿಳಿಸ್ತಾರೆ. ನಾನು ಸಕಲೇಶ್ವರ ಸ್ವಾಮಿ ಈ ಜಾಗದಲ್ಲಿ ನೆಲೆಸಿದ್ದೀನಿ, ನನ್ನ ಮೇಲೆ ನೀನು ಪಾತ್ರೆ ಇಟ್ಟು ನೀರ್ ಕಾಯಿಸ್ತಾ ಇದೀಯಾ, ಇದು ತಪ್ಪು, ತೆಗೆದ್ಬಿಟ್ಟು ದೇವಾಲಯ ಕಟ್ಟು ಅಂತ ಹೇಳಿ ದೇವರು ಆಜ್ಞೆ ಮಾಡ್ತಾನೆ. ಎಲ್ಲ ತಣ್ಣಗಾದ್ಮೇಲೆ ನೋಡಿ ಹುಡುಕ್ತಾನೆ, ಆ ಜಾಗದಲ್ಲಿ ಈ ಕಲ್ಲೆಲ್ಲ ತೆಗಿಸ್ ತರಿಸ್ತಾನೆ. ಒಂದು ಕಲ್ಲು ಉದ್ಭವಲಿಂಗ ಆಗಿರುತ್ತೆ. ಉದ್ಭವಲಿಂಗ ನೋಡ್ತಾನೆ, ಉದ್ಭವಲಿಂಗ ತಪ್ಪಾಯ್ತು ಅಂತ ದೇವ್ರನ್ನ ಕ್ಷಮೆ ಕೇಳಿ ಆ ಜಾಗದಲ್ಲಿ ಒಂದು ದೇವಾಲಯ ಕಟ್ತಾನೆ. ಅದೇ ಈ ಶಿವಲಿಂಗ, ಇದ್ರೊಳಗಿರೋ ಶಿವಲಿಂಗ ಇದೆ. ಅದು ಆ ಹೀಟಿಗೆ ಒಂಚೂರು ಭಿನ್ನವಾಗಿರುತ್ತೆ ಶಿವಲಿಂಗ. ಮೇಲ್ಗಡೆ ಚಕ್ಕೆ ತರ ಎದ್ದು ಬಂದಿರುತ್ತೆ ತಲೆ ಮೇಲೆ, ಶಿರದ ಮೇಲೆ, ಲಿಂಗದ ಶಿರದ ಮೇಲೆ. ಅವಾಗ ಅದು ಸಂಸ್ಕೃತದಲ್ಲಿ ಚಕಲ ಅಂದ್ರೆ ಚಕ್ಕೆ ಅಂತೇಳಿ, ಆ ಚಕಲ ಸಕಲ ಹೋಗಿ ಸಕಲೇಶ್ವರ ಸ್ವಾಮಿ ಅಂತ ಈ ಊರು ಈ ದೇವರು ಪ್ರಸಿದ್ಧವಾಯ್ತು. ಇದು ಇದರ ಇತಿಹಾಸ. ಆಮೇಲೆ ಇಲ್ಲಿ ಸಕಲೇಶ್ವರ ಸ್ವಾಮಿಗೆ ಅಂದಿನ ಕಾಲದಿಂದನೂ ವೈಭವವಾಗಿ ಪೂಜೆ ಪುನಸ್ಕಾರ ಎಲ್ಲ ಜಾತ್ರೆ ರಥೋತ್ಸವಾದಿಗಳು ನಡ್ಕೊಂಡು ಬರ್ತಾ ಇದೆ. ಬಹಳ ವರ್ಷದಿಂದ ನಡ್ಕೊಂಡ್ ಬರ್ತಾ ಇದೆ. ಈಗ ಈಚೆಗಂತೂ ಭಾರಿ ಒಳ್ಳೆ ಕಮಿಟಿ ಇದ್ದು ಒಳ್ಳೆ ಚೆನ್ನಾಗಿ ದೇವಸ್ಥಾನನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಈ ದೇವಸ್ಥಾನದಲ್ಲಿ ನಮ್ಮ ಸಕಲೇಶ್ವರ ಸ್ವಾಮಿ ಉದ್ಭವಲಿಂಗ, ಉದ್ಭವಲಿಂಗ ಅಲ್ದಲೆ ಉದ್ಭವ ಗಣಪತಿನೂ ಕೂಡ ಇದೆ. ಹಿಂದೆ ಮುನ್ನೂರೈವತ್ತು ವರ್ಷದಿಂದ ಶೃಂಗೇರಿ ಸಿಂಹ ಭಾರತಿ ಅಂತ ಒಬ್ಬರು ಸ್ವಾಮಿಗಳು ಇಲ್ಲಿ ಬಂದಾಗ ಅವರು ಪೂಜೆ ಸಾಮಗ್ರಿಗಳನ್ನ ಮರೆತು ಬಂದಿದ್ದರಂತೆ ಗಣಪತಿ ವಿಗ್ರಹ ವಿಶೇಷವಾಗಿ. ಆ ವಿಗ್ರಹ ಅದ್ರ ಬದಲು ಅವರು ಆ ಕಂಬದಲ್ಲಿ ಗಂಧದಲ್ಲಿ ಬರೆದಿದ್ದಾರೆ. ಆ ಬರೆದಿದ್ದಂತ ಒಂದು ಪಿಕ್ಚರ್, ಆ ಚಿತ್ರ ಉದ್ಭವ ಆಗಿ ಕಂಬದ ಗಣಪತಿಯಾಗಿ ಉದ್ಭವ ಆಯಿತು ಅಂತೇಳಿ ನಮ್ಮ ತಾತ ಮುತ್ತಾತಂದ್ರೆಲ್ಲ ಹೇಳ್ಕೊಂಡ್ ಬಂದಿದ್ದಾರೆ. ಇದು ಅದು ಉದ್ಭವ ಗಣಪತಿ, ಅದನ್ನು ತಾವು ತೆಕ್ಕಬಹುದು, ಅಲ್ಲಿದೆ. ಇಲ್ಲಿ ಪೂಜೆ ಪುನಸ್ಕಾರಕ್ಕೆ ಸಂಬಂಧಪಟ್ಟಂತೆ ನವರಾತ್ರಿಯಿಂದ ನಮ್ದು ಶುರುವಾಗತ್ತೆ. ಇಲ್ಲಿ ನವರಾತ್ರಿಯಲ್ಲಿ ಒಂಬತ್ತು ದಿವಸನೂ ಅಮ್ಮನವ್ರಿಗೆ ಸಹಸ್ರನಾಮಾರ್ಚನೆ ನಡೆಯುತ್ತೆ. ನವರಾತ್ರಿ ಆದ್ಮೇಲೆ ಕಾರ್ತಿಕ್ ಮಾಸದಲ್ಲಿ ಒಂದು ಪ್ರತಿ ತಿಂಗಳು ದಿವಸನೂ ಅಭಿಷೇಕ ಇರುತ್ತೆ. ತುಂಬಾ ಭಕ್ತಾದಿಗಳು ಸೇವೆ ಸಲ್ಲಿಸ್ತಾರೆ. ಕಾರ್ತಿಕ್ ಮಾಸದಲ್ಲಿ ಕಾರ್ತಿಕ್ ಹುಣ್ಣಿಮೆ ಅಂತ ಅಂತ ಬರುತ್ತೆ. ಅವಾಗ ಕೃತಿಕೋತ್ಸವ ಅಂತ ದೇವರಿಗೆ ದೃಷ್ಟಿ ತೆಗೆಯೋ ಒಂದು ಪದ್ಧತಿನ ಇಟ್ಕೊಂಡಿದ್ದೀವಿ. ಅದು ಕೂಡ ಚೆನ್ನಾಗಿ ನಡೆಯುತ್ತೆ. ಅದಾದ್ಮೇಲೆ ಮಾಘ ಮಾಸದಲ್ಲಿ ಹುಣ್ಣಿಮೆ ದಿವಸ ಮಾಘ ಶುದ್ಧ ಪೌರ್ಣಿಮೆ, ಅವತ್ತು ಬ್ರಹ್ಮರಥೋತ್ಸವ ಇರುತ್ತೆ ಸಕಲೇಶ್ಪುರದಲ್ಲಿ. ಅದರ ಅಂಗವಾಗಿ ಸಕಲೇಶ್ಪುರದ ಪುರಸಭೆಯವರು, ನಮ್ಮ ದೇವಸ್ಥಾನದ ಆಡಳಿತ ಸಮಿತಿಯವರು ಎಲ್ಲ ಸೇರಿ ಜಾತ್ರೆ ನಡೆಸ್ಕೊಡ್ತಾ ಇದ್ದಾರೆ. ಜಾತ್ರೆ ತುಂಬಾ ಅದ್ಭುತವಾಗಿ ನಡೆಸ್ತಾರೆ. ಈ ಬ್ರಹ್ಮರಥೋತ್ಸವದ ಕಾರ್ಯಕ್ರಮ ಐದು ದಿವಸ ಇದೆ. ಈ ಐದು ದಿವಸದಲ್ಲಿ ಮೊದಲನೇ ದಿವಸ ಅಂಕುರಾರ್ಪಣ ಅಂತ ನಡೆಯುತ್ತೆ. ಅಲ್ಲಿ ಅಶ್ವತ್ಥಕಟ್ಟೆಯಿಂದ ಮಣ್ಣು ತಂದು ಆ ವರ್ಷದ ಫಲಾಫಲ ತಿಳಿಯಕ್ಕೆ ಒಂದು ಸಣ್ಣ ಸಣ್ಣ ಪಾತ್ರೆಗಳಲ್ಲಿ ಆ ಮಣ್ಣನ್ನ ಕಲಸಿ ಕಾ ನವಧಾನ್ಯಗಳನ್ನ ತುಂಬ್ತೀವಿ. ಅದು ಐದು ದಿವಸದ ಕಾರ್ಯಕ್ರಮದಲ್ಲಿ ಮೊದಲ ದಿವಸ ಅದು ಸಾಯಂಕಾಲ ನಡೆಯುತ್ತೆ. ಅಂಕುರಾರ್ಪಣ, ಕಲಶ ಪೂಜೆ ಅಂತ ಹೇಳಿ ಎಲ್ಲ ನಡೆಯುತ್ತೆ. ಆಮೇಲೆ ಧ್ವಜಾರೋಹಣ, ಇವು ಮೂರು ನಡೀತವೆ. ಆಮೇಲೆ ಎರಡನೇ ದಿವಸ ಗಿರಿಜಾ ಕಲ್ಯಾಣ ಅಂತ ಭಾರಿ ಜನ ಸೇರ್ತಾರೆ, ತುಂಬಾ ವೈಭವವಾಗಿ ನಡೆಯುತ್ತೆ. ನಮ್ಮ ಸಕಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪಕ್ಕದಲ್ಲಿ ಹಾಕಿರೋ ಒಂದು ಶಾಮಿಯಾನ ಹಾಕಿ ಪಕ್ಕದಲ್ಲಿ ಅದಕ್ಕೆ ಏರ್ಪಾಡು ಮಾಡಿರ್ತಾರೆ. ಅಲ್ಲಿ ಗಿರಿಜಾ ಕಲ್ಯಾಣ ನಡೆಯುತ್ತೆ. ಅದು ಅವತ್ತೊಂದು ದಿವಸ ಅನ್ನದಾನ ಎಲ್ಲ ಇರುತ್ತೆ. ಕಮಿಟಿಯಿಂದ ಪರವಾಗಿ, ಸಾರ್ವಜನಿಕರು ಕಮಿಟಿಯಿಂದ ಪರವಾಗಿ ಅನ್ನದಾನ ಇರುತ್ತೆ. ಎರಡನೇ ದಿವಸ ಗಿರಿಜಾ ಕಲ್ಯಾಣ ಮುಗಿದ್ಮೇಲೆ ಮೂರನೇ ದಿವಸ ಬ್ರಹ್ಮರಥೋತ್ಸವ ವೃಷಭ ಲಗ್ನದಲ್ಲಿ ಯೂಶುವಲ್ ಆಗಿ ವೃಷಭ ಲಗ್ನದೇ ಬರುತ್ತೆ, ಒಂದು ಹನ್ನೆರಡರಿಂದ ಹನ್ನೆರಡು ನಲವತ್ತೈದಕ್ಕೆ. ಈ ವರ್ಷನೂ ಕೂಡ ಹನ್ನೆರಡರಿಂದ ಹನ್ನೆರಡು ನಲವತ್ತೈದು ವೃಷಭ ಲಗ್ನದಲ್ಲಿ ಮಾಘ ಶುದ್ಧ ಪೌರ್ಣಿಮೆ ಎಂದು ಬ್ರಹ್ಮರಥೋತ್ಸವ ಇದೆ. ಮಾರನೇ ದಿವಸ ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆಗೆ, ಅಪರಾಹ್ನ ಹನ್ನೆರಡು ಗಂಟೆಗೆ ರಾಜಬೀದಿ ರಥೋತ್ಸವ ಅಂತ ಮಾಡ್ತೀವಿ. ಮೊದಲನೇ ದಿವಸ ತೇರ್ನ ಒಂದು ಸ್ವಲ್ಪ ಒಂದು ನೂರು ಗಾವು ಒಂದು ಒಂದು ನೂರು ಮೀಟರ್ ಎಳೆದಿರ್ತೀವಿ. ಮಾರನೇ ದಿವಸ ಅಲ್ಲಿಂದ ರಾಜಬೀದಿ ರಥೋತ್ಸವ ಬಸ್ ಸ್ಟ್ಯಾಂಡ್ ಬಸ್ ಹಳೆ ಬಸ್ ನಿಲ್ದಾಣವರೆಗೆ ಹೋಗಿ ಬರುತ್ತೆ ರಥೋತ್ಸವ. ಅಲ್ಲಿ ಉತ್ಸವ ಮೂರ್ತಿಗಳು ಇವರು ಸ ರಥದ ಮೇಲೆ ಇರೋ ಉತ್ಸವ ಮೂರ್ತಿಗಳು ಪಾರ್ವತಿ ಪರಮೇಶ್ವರರು ಇಲ್ಲಿದ್ದಾರೆ. ತಾವು ಅದನ್ನ ತೋರಿಸ್ಬೋದು ಮಹಾಜನಗಳಿಗೆ, ಭಕ್ತರಿಗೆ. ರಥೋತ್ಸವ ಆಮೇಲೆ ಆದ್ಮೇಲೆ ಹೊತ್ತು ಸಾಯಂಕಾಲ ಇಲ್ಲಿ ಬಂದ್ಮೇಲೆ ಮಾಮೂಲಿ ಅಂತೆ ಎಂದಿನಂತೆ ಏನ್ ಪೂಜಾ ಕ್ರಮಾದಿ ಇದೆ ಆ ಅವನ್ನೆಲ್ಲ ಮುಗಿಸಿ ಮುಗಿಸ್ತೀವಿ. ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಇರುತ್ತೆ. ಆಮೇಲೆ ಐದನೇ ದಿವಸ ಅವಭೃತೋತ್ಸವ ಅಂತ ನಡೆಯುತ್ತೆ ನಮ್ಮ ದೇವಸ್ಥಾನದಲ್ಲಿ. ಈಗ ಎಲ್ಲಾ ಕಡೆ ಸುತ್ತ ಬಂದಿರ್ತಲ್ಲ ದೇವರು, ಆ ದೇವ್ರನ್ನ ಹೊಳೆ ಹತ್ರ ತಗೊಂಡೋಗ್ಬಿಟ್ಟು ಅದು ಕ್ಲೀನಾಗಿ ಸ್ನಾನ ಮಾಡಿಸಿ ಶಾಸ್ತ್ರೋಕ್ತವಾಗಿ ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಅದನ್ನ ತಂದು ದೇವ್ರನ್ನ ಸ್ವಸ್ಥಳದಲ್ಲಿ ಈಗ ತೆಗೆದಿರ್ತೀವಿ, ಸ್ವಸ್ಥಾನದಲ್ಲಿ ಅದನ್ನ ಇಟ್ಟು ಮತ್ತೆ ಪೂಜೆ ಶುರುವಾಗುತ್ತೆ. ಮತ್ತೆ ಸಾಯಂಕಾಲ ಶಯನೋತ್ಸವ ಅಂತ ಮಾಡ್ತೀವಿ. ಸೊ ಸಾಯಂಕಾಲ ಏನಾಗುತ್ತೆ, ಅದೇ ಈ ಉತ್ಸವ ಮೂರ್ತಿಗಳಿಗೆ ಶಯನೋತ್ಸವ ಅಂತ ಒಂದು ಶಯನೋತ್ಸವದ ಸಂಬಂಧಪಟ್ಟ ಪೂಜೆಗಳು ನಡೆಯುತ್ತೆ. ಅದನ್ನ ಜೋಕಾಲಿ ಮೇಲೆ ಇಟ್ಟು ದೇವ್ರನ್ನ ತೂಗ್ತೀವಿ. ಜೋಕಾಲಿ ಮೇಲೆ ಪಾರ್ವತಿ ಪರಮೇಶ್ವರನಿಟ್ಟು ತೂಗ್ತೀವಿ. ತೂಗಿ ಅದು ಆ ಪೂಜೆಗಳು ಮುಗಿದ ನಂತರ ಆಮೇಲೆ ಕಮಿಟಿಯವರು ಈ ಸೇವೆ ಸಲ್ಲಿಸಿದವ್ರಿಗೆ ಎಲ್ರಿಗೂ ಬಹುಮಾನಗಳು, ಪ್ರೈಸ್ಗಳು, ದಕ್ಷಿಣೆಗಳು ಎಲ್ಲ ಪುರೋಹಿತರಿಗೆ ಸಕಲ ಯಾರ್ಯಾರು ಎಲ್ಲ ಕೆಲಸ ಮಾಡಿರ್ತಾರೆ ಅವ್ರಿಗೆಲ್ಲ ಒಂದು ದಕ್ಷಿಣೆ ಬಹುಮಾನಗಳನ್ನು ಕೊಟ್ಟು ಉಪಚರಿಸ್ತಾರೆ. ಆಮೇಲೆ ಮಹಾಪ್ರಸಾದ ವಿನಿಯೋಗ ಇರುತ್ತೆ. ಆಮೇಲೆ ದೇವ್ರನ್ನ ಮಾರು ದಿವಸ ಬೆಳಗ್ಗೆ ಎಲ್ಲ ಅವಸಾನೋತ್ಸವ ಮುಗಿದ್ಮೇಲೆ ಮಾರು ದಿವಸ ಬೆಳಗ್ಗೆ ತಂದು ಸ್ವಸ್ಥಾನದಲ್ಲಿಟ್ಟು ಎಂದಿನಂತೆ ಮುಂದಿನ ಕಾರ್ಯಕ್ರಮಕ್ಕೆ ಅಣಿಯಾಗ್ತೀವಿ. ಇದು ರಥೋತ್ಸವ. ಆಮೇಲೆ ನಮ್ಮ ಜುಲೈ ತಿಂಗಳಲ್ಲಿ ಚಾಮುಂಡೇಶ್ವರಿ ಜಯಂತಿ ಒಂದು ಮಾಡ್ತೀವಿ, ಅಲ್ಲಿಗೆ ಮುಗಿಯುತ್ತೆ. ಮತ್ತೆ ನಮ್ಮ ಪುನರಾರಂಭ ನವರಾತ್ರಿ, ಕಾರ್ತಿಕ್ ಮಾಸ, ತೇರು, ಹಿಂಗೆ ನಮ್ದು ದೇವಸ್ಥಾನದ ಸರದಿ ಪೂಜೆಗಳು ನಡೀತಾ ಇರುತ್ತೆ.
ಭಕ್ತರಿಗೆ ಟೈಮಿಂಗ್ಸ್ ಏನಿರುತ್ತೆ ದೇವ?
ಬೆಳಗ್ಗೆ ಏಳುವರೆ ಏಳುವರೆಯಿಂದ ಹನ್ನೊಂದು ಗಂಟೆ, ಶನಿವಾರ ಸೋ ಬಾ ಸೋಮವಾರ ಅಂದ್ರೆ ಹನ್ನೆರಡು ಗಂಟೆವರೆಗೆ ಇರ್ತೀವಿ. ಅವಾಗ ಜನ ಬರ್ತಾರೆ, ಬಾಕಿ ದಿವಸ ಸ್ವಲ್ಪ ಕಡಿಮೆ ಇರ್ತಾರೆ. ಸಾಯಂಕಾಲ ಆರರಿಂದ ಒಂದು ಒಂಬತ್ತರವರೆಗೆ ತೆಗಿತೀವಿ. ನನ್ನ ಹೆಸರು ಶ್ರೀಕಾಂತ್ ಭಟ್ರು, ನಾವು ಸರದಿ ಅರ್ಚಕರು. ನಮ್ಮ ತಮ್ಮ ಸೋಮೇಶ್ ಭಟ್ರು ಅಂತ ಅವರು ಒಂದು ವರ್ಷ ಮಾಡ್ತಾರೆ, ನಾವು ಒಂದು ವರ್ಷ ಮಾಡ್ತೀವಿ.
ಅವರು
ಇವರು ನಮ್ಮ ಸಹಾಯಕ ಅರ್ಚಕರು ಮಂಜುನಾಥ್ ಪ್ರಸಾದ್ ಅಂತೇಳಿ, ಇನ್ನೊಂದು ಶಾರ್ಟ್ ನೇಮು ಶ್ಯಾಮ್ ಭಟ್ರು ಅಂತೇಳಿ, ಇವರು ನಮಗೆ ಸಹಾಯಕರಾಗಿದ್ದಾರೆ. ಎಲ್ಲ ಇವರು ಸೇರಿ ನಾವೆಲ್ಲ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರಿ, ನಾನು ನೋಡಿದ್ರಲ್ಲ ನೀಟಾಗಿ. ಮತ್ತೆ ಕ್ಲೀನ್ನೆಸ್ ಎಲ್ಲ ಟೆಂಪಲ್ ಅಲ್ಲಿ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು.
ಹೌದು, ನಾವು ನಾವು ಫಸ್ಟ್ ಕ್ಲೀನಿಗೆ ಪ್ರಾಶಸ್ತ್ಯ ಕೊಡ್ತೀವಿ, ಆಮೇಲೆ ಬಾಕಿದು ನಮ್ಗೆ ಹೈಜಿನಿಕ್ ಆಗಿರ್ಬೇಕು ಪೂಜೆ ಮಾಡ್ಬೇಕಾದ್ರೆ ಎಲ್ಲವುದು.
ಹೌದೌದು ಹೌದು, ಅದೇ ಮುಖ್ಯ.
ಅದು ನಮಗೆ ಬಹಳ, ಅದು ಅದ್ರೊಳಗೆ ಮಾತ್ರ ನಾವು ಕಾಂಪ್ರಮೈಸ್ ಇಲ್ಲ.
ಮತ್ತೆ ಎಲ್ಲ ಭಕ್ತರಿಗೂ ಅಷ್ಟೇನೆ, ಪ್ರತಿಯೊಬ್ಬರಿಗೂ ಚೆನ್ನಾಗಿ ಪೂಜೆ ಮಾಡ್ಕೊಡ್ತಿದ್ರ, ಅದನ್ನು ಅಬ್ಸರ್ವ್ ಮಾಡಿದೆ, ನೋಡಿದೆ, ಅಬ್ಸರ್ವ್ ಮಾಡಿದೆ.
ಹಾ, ನೋಡಿದ್ರಾ? ಆಯ್ತು ಆಯ್ತು, ಬಹಳ ಸಂತೋಷ.
ಧನ್ಯವಾದಗಳು.
ನಮಸ್ಕಾರ ಎಲ್ಲರಿಗೂ. ಸಕಲೇಶ್ವರ ಸ್ವಾಮಿ ದೇವಸ್ಥಾನ, ನನ್ನ ಹೆಸರು ಮೋಹನ್ ಕುಮಾರ್ ಅಂತ ಹೇಳ್ಬಿಟ್ಟು ಇಲ್ಲಿ ಖಜಾಂಚಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಆ ಭಾಗ್ಯ ನನಗೆ ಸಿಕ್ಕಿದೆ, ದೇವರ ಸೇವೆ ಮಾಡ್ತಕ್ಕಂಥದ್ದು. ಇದು ಪುರಾತನವಾದ ದೇವಸ್ಥಾನ, ಶಾಲಿವಾಹನ ಶಕ ಮಹಾರಾಜರಿಂದ ಗೋಚರಿಸಲ್ಪಟ್ಟಂಥ ದೇವಸ್ಥಾನ ಇದು. ಶೃಂಗೇರಿಯ ಶಂಕರಾಚಾರ್ಯ ಮಠದಿಂದ ಬರೆದಿರ್ತಕ್ಕಂಥದ್ದು. ಅದು ಉದ್ಭವ ಗಣಪತಿಯಾಗಿರುತ್ತೆ. ಹಾಗೆ ಶಿವಪಾರ್ವತಿಯರು ತುಂಬ ಕಾಲ ಶಾಲಿವಾಹನ ಶಕ ಮಹಾರಾಜರು ಏನು ಇಲ್ಲಿ ಏನು ಲಿಂಗ ರೂಪದಲ್ಲಿ ಇತ್ತು, ಉದ್ಭವ ಆಗಿತ್ತು, ಅದನ್ನು ಕೂಡ ಅವ್ರ ಕಾಲದಲ್ಲಿ ಕೂಡ ಬಹಳ ಪ್ರವರ್ಧಮಾನಕ್ಕೆ ಬಂದು ಒಂದು ಎರಡು ಸಾವಿರ ವರ್ಷಗಳ ಹಿಂದೆ ಈ ದೇವಸ್ಥಾನವನ್ನು ನಿರ್ಮಿಸಲ್ಪಟ್ಟಿದೆ. ಏನು ಕಳಸ ಮತ್ತು ನಂಜನಗೂಡು ದೇವಸ್ಥಾನಗಳಿದೆ, ಅದರ ಸಮಕಾಲೀನವಾದ ಒಂದು ಈ ದೇವಸ್ಥಾನ ಅಂತ ಹಿರಿಯರೆಲ್ಲ ಕೂಡ ಹೇಳಿದ್ದಾರೆ. ಇದ್ರ ಬಗ್ಗೆ ತುಂಬ ಜನ ಎಕ್ಸ್ಪರ್ಟ್ಸ್ಗಳು ಕೂಡ ಇದು ಮಾಡಿದ್ದಾರೆ. ಇಲ್ಲಿ ನಮ್ಮಲ್ಲಿ ವ್ಯವಸ್ಥಾಪನಾ ಸಮಿತಿ ಕಮಿಟಿ ಅಂತ ಇದೆ, ಹಾಗೇನೆ ಉತ್ಸವ ಸಮಿತಿ ಅಂತ ಹೇಳ್ಬಿಟ್ಟು ರಥೋತ್ಸವ ಆಗತಕ್ಕದ್ದು, ಮತ್ತೆ ಭಕ್ತ ಮಂಡಳಿಯಿಂದ ರಥೋತ್ಸವ ಯಾವಾಗಲೂ ಮಾಘ ಬಹುಳ ಪೂರ್ಣಿಮೆಯಂದು ನಮಗೆ ಗಿರಿಜಾ ಕಲ್ಯಾಣ ಮತ್ತು ರಥೋತ್ಸವ ಕೂಡ ನಡೀತದೆ. ಬಹಳ ವಿಜೃಂಭಣೆಯಿಂದ ನಡೀತದೆ. ಹಿಂದಿನ ದಿವಸ ಹತ್ತನೇ ತಾರೀಕು ಸಾಮಾನ್ಯವಾಗಿ ಫಸ್ಟ್ ದಿವಸ ಗಣಪತಿ ಹೋಮ ನಡೀತದೆ. ಎರಡನೇ ದಿವಸ ಸಾಯಂಕಾಲ ಗಿರಿಜಾ ಕಲ್ಯಾಣ ನಡೀತದೆ. ಎಲ್ಲರ ಇಷ್ಟಾರ್ಥವನ್ನು ನೆರವೇರಿಸ್ತಕ್ಕಂಥ ಶಿವಪಾರ್ವತಿಯರು. ಹಾಗೆ ಮಾರನೇ ದಿವಸ ಗಳಿಗೆ ರಥೋತ್ಸವ ಅಂತ ಊರ ಊರಲ್ಲಿ ತೇರು ಹರಿತದೆ. ತದನಂತರವಾಗಿ ಎರಡನೇ ಲಾಸ್ಟ್ ಸೆಕೆಂಡ್ ಡೇ ಏನು ಇದು ನಮ್ಮ ರಾಜಬೀದಿ ರಥೋತ್ಸವ ನಡೀತದೆ. ತುಂಬ ಒಂದು ಏಳೆಂಟುನೂರು ಮೀ ಎಂಟುನೂರು ಮೀಟರ್ ತನಕ ಕೂಡ ಹೋಗ್ತಕ್ಕಂಥ ರಥೋತ್ಸವ ನಮ್ಮದೇ ಊರು ರಾಜಬೀದಿಯಲ್ಲಿ ಹೋಗ್ತದೆ. ತುಂಬ ಭಕ್ತರಿದ್ದಾರೆ. ತುಂಬ ಭಕ್ತರ ಇಷ್ಟಾರ್ಥಗಳು ಕೂಡ ನೆರವೇರಿಸ್ತಕ್ಕಂಥ ಆ, ದೇವರಾಗಿದ್ದಾನೆ. ಹಾಗೇನೆ ಇಲ್ಲಿ ಯಾರು ಮದುವೆ ಆಗಿಲ್ಲ ಅಥವಾ ಮದುವೆ ಆಗಿಲ್ಲ ಅಂತವ್ರು ಹರಕೆ ಮಾಡಿಕೊಂಡು ಸಂಕಲ್ಪ ಮಾಡಿಬಿಟ್ಟು ಗಿರಿಜಾ ಕಲ್ಯಾಣಕ್ಕೆ ಅವರು ಸೇವಾರ್ಥದಾರರಾಗ್ತಾರೆ. ಅವರಿಗೆ ತುಂಬಾ ಜನಗಳಿಗೆ ಇಲ್ಲಿ ಮದುವೆ ಆಗಿದ್ದು ಮಕ್ಕಳಾಗಿರ್ತಕ್ಕಂಥದ್ದು ಬೇಡ್ಕೊಂಡ ಇಷ್ಟಾರ್ಥಗಳೆಲ್ಲ ನೆರವೇರಿದೆ. ಹಾಗೇನೆ ಮದುವೆ ಆದವರು ಕೂಡ ಪ್ರ- ಪ್ರತಿ ವರ್ಷ ಕೂಡ ನಡ್ಕೊಳ್ತಾರೆ. ನಮ್ಮಲ್ಲಿ ಸುಗ್ಗಿಯ ಕಾಲ ಮುಗಿದ ಮೇಲೆ ಎಲ್ಲರೂ ಕೂಡ ಸೇರಿ ಆಚರಿಸ್ತಕ್ಕಂಥ ಇದೊಂದು ಬೃಹ- ದೊಡ್ಡ ಒಂದು ಆ, ರಥೋತ್ಸವದ ಕಾರ್ಯಕ್ರಮ ಇರ್ತದೆ, ಉತ್ಸವ ಕ್ರಮ ಕಾರ್ಯಕ್ರಮ ಇರ್ತದೆ. ಹಾಗೆ ಮಾರನೇ ದಿವಸ ಮತ್ತೊಂದು ದಿವಸ ಶಯನೋತ್ಸವ ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ನಡೀತದೆ. ಇದೆಲ್ಲರೂ ಕೂಡ ನಮ್ಮ ಕಮಿಟಿಯವರು, ಊರವರು ಎಲ್ಲರೂ ಸೇರ್ಕೊಂಡು ಬಹಳ ವಿಜೃಂಭಣೆಯನ್ನು ತಲತಲಾಂತರ ನಡೆಸ್ಕೊಂಡು ಬಂದಿದ್ದಾರೆ. ಮುಂದೆನೂ ಕೂಡ ನಡೆಯುತ್ತೆ. ಇದು ಇದರ ಐತಿಹ್ಯ ಆಗಿತ್ತೆ. ಎಲ್ಲರೂ ಕೂಡ ಸೇರ್ಕೊಂಡು ತುಂಬಾ ಅಚ್ಚುಕಟ್ಟಾದ ಕಾರ್ಯಕ್ರಮಗಳನ್ನ ಇಲ್ಲಿ ನೆರವೇರಿಸ್ತಾರೆ. ಭಕ್ತರು ಎಲ್ಲ ವಿಜೃಂಭಣೆಯನ್ನು ನಡೀತಾರೆ, ಎಲ್ಲರೂ ಕೂಡ ಸಹಕಾರ ಕೊಡ್ತಾರೆ. ಊರಿನ ಎಲ್ಲ ಆ, ನೆಂಟರಿಷ್ಟರು ಕೂಡ ಅವಾಗೆಲ್ಲ ಸೇರ್ಕೊಂಡು ಬಂದು ದೊಡ್ಡ ದೊಡ್ಡದಾದಂಥ ಒಂದು ಒಂದು ಒಳ್ಳೆ ಉತ್ಸವವನ್ನು ಮಾಡಿ ಆ, ಊರಿಗೆ ಹೆಮ್ಮೆ ಮತ್ತು ಹಿರಿಯ ಹಿರಿಮೆ ಅಂತಂದಿರ್ತಾರೆ. ತುಂಬಾ ಅಚ್ಚುಕಟ್ಟಾದ ಒಂದು ವ್ಯವಸ್ಥೆ ನಡೀತದೆ. ಧನ್ಯವಾದಗಳು.
ತಮ್ಮ ಹೆಸರು ಸರ್?
ಮೋಹನ್ ಕುಮಾರ್ ಅಂತ ಹೇಳಿ ಇಲ್ಲಿಯ ಸಾಮಾನ್ಯ ಒಬ್ಬ ಭಕ್ತ ಹಾಗೂ ಖಜಾಂಚಿಯಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ. ಧನ್ಯವಾದ.
ಧನ್ಯವಾದಗಳು ಸರ್. ಓಕೆ ಸ್ನೇಹಿತರೆ, ಈಗ ದೇಗುಲದ ಸುತ್ತ ಹೇಗೆಲ್ಲ ಇದೆ ಅಂದ್ಬಿಟ್ಟು ಒಂದು ರೌಂಡ್ ತೋರಿಸುವಂತಹ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೀನಿ. ಸೊ ಇವಾಗ ದೇಗುಲದ ಸುತ್ತ ಒಂದ್ ರೌಂಡ್ ಹೋಗ್ಬಿಡೋಣ ಬನ್ನಿ. ನೋಡಿ, ಆ ಕಡೆ ಭಾಗದಲ್ಲಿ ಒಂದು ಅರಳಿ ಮರ ಕೂಡ ಇದೆ ನೋಡಿ. ಹಿಂಭಾಗದಲ್ಲೇ ಟೆಂಪಲ್ ನಿಮ್ಗೆ ನೀಟಾಗಿ ಕಾಣ್ತಾ ಉಂಟು. ಕೊಟ್ಟಿಗೆ ಅನ್ಸುತ್ತೆ ಹಸುಗಳನ್ನ ಕಟ್ಟೋದಕ್ಕೆ ಈ ರೀತಿ ಇದೆ ನೋಡಿ. ಹಸುಗಳಿಗೆಲ್ಲ ಹುಲ್ಲನ್ನ ಅಲ್ಲಿ ಇಟ್ಟಿದ್ದಾರೆ. ದೇಗುಲದ ಸುತ್ತ ಒಂದು ರೌಂಡು ಬರುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ನಿಮ್ಗೆಲ್ಲ ನೀಟಾಗಿ ಕ್ಯಾಪ್ಚರ್ ಆಗ್ತಿದೆ ಅಂತ ಅನ್ಕೊಂಡಿದ್ದೀನಿ. ಕಾಣ್ತಾ ಉಂಟಲ್ಲ ದೇಗುಲದ ಗೋಪುರ. ತುಂಬಾ ಹಳೆಯ ಕಾಲದ ದೇಗುಲವನ್ನ ರಿನೋವೇಷನ್ ಮಾಡಿಸಿದ್ದಾರೆ. ದೇವರ ದರ್ಶನ ಅಂತೂ ತುಂಬಾನೇ ಚೆನ್ನಾಗಾಯ್ತು ಸ್ನೇಹಿತರೆ. ಒಳ್ಳೆ ಮಾಹಿತಿ ಕೂಡ ಅರ್ಚಕರಿಂದ ಸಿಕ್ತು, ಖುಷಿ ಆಯ್ತು. ಸೊ ಅವತ್ ಬಂದಿದ್ದ ದಿನ ದರ್ಶನ ಸಿಗ್ಲಿಲ್ಲ, ಸೊ ಇವತ್ ಸಿಕ್ತಲ್ಲ, ಹಾಗಾಗಿ ಖುಷಿ ಆಯ್ತು. ಈಗ ಆಂಜನೇಯನ ಗುಡಿ ಕೂಡ ಇದೆ ಈ ದೇಗುಲದ ಪಕ್ಕದಲ್ಲಿ, ಅದನ್ನು ನಿಮ್ಗೆ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ.
ಆ ಈ ಒಂದು ದೇಗುಲ ಸಹ ಆ ದೇಗುಲದ ಸಂದರ್ಭದಲ್ಲಿ ಆಗಿರೋದು, ಹಳೆಯ ಕಾಲದ್ದು. ಆ ಹಿಂದೆ ಸಕಲೇಶ್ಪುರದ ಊರ ಬಾಗಿಲು ಇದಾಗಿತ್ತಂತೆ. ಹಾಗಾಗಿ ಆಂಜನೇಯನ ಒಂದು ಗುಡಿಯನ್ನ ಸಹ ನಾವು ಕಾಣ್ಬೋದು. ಇದು ತುಂಬಾನೇ ಹಳೆಯ ಕಾಲದ ದೇಗುಲ ಅಂತ ಅನ್ಸುತ್ತೆ. ಆ, ಸ್ನೇಹಿತರೆ, ಈಗ ಹೊಳೆ ಮಲ್ಲೇಶ್ವರ ದೇಗುಲದ ಬಳಿ ಬಂದಿದ್ದೀನಿ. ಸೊ ಬಾಗ್ಲು ಹಾಕಿರುತ್ತೆ ಅನ್ಸುತ್ತೆ, ಟೈಮ್ ಆಗಿದೆಯಲ್ಲ, ಬೆಳಗ್ಗೆನೆ ಪೂಜೆ ಮುಗಿಸ್ಕೊಂಡು ಹೋಗ್ಬಿಡ್ತಾರೆ ಅನ್ಸುತ್ತೆ ಅರ್ಚಕರು. ಹಾಗಾಗಿ ಟೆಂಪಲ್ಸ್ ಎಲ್ಲ ಕ್ಲೋಸ್ ಕ್ಲೋಸ್ ಅನ್ನಿಸ್ತಾ ಇದೆ. ನೋಡೋಣ ಹೇಗಾಗುತ್ತೆ ಅಂತ. ಚೆನ್ನಾಗಿದೆ ವಾತಾವರಣ. ಒಳಭಾಗದಲ್ಲೊಂದು ಹತ್ತಿಯ ಮರ ಇದೆ, ಶಿವನ ಸ್ಟ್ಯಾಚುನ ಮಾಡಿದ್ದಾರೆ ನೋಡಿ ಇದನ್ನ. ಈ ಹೇಮಾವತಿ ನದಿ ತುಂಬಿದಂಥ ಟೈಮಲ್ಲಿ ಇಲ್ಲಿವರೆಗೂ ಹರಿಯುತ್ತೆ ನೋಡಿ. ಅವಾಗೆಲ್ಲ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಬಾಗಿನವನ್ನು ಸಹ ಆ ಒಂದು ಸಂದರ್ಭದಲ್ಲಿ ಅರ್ಪಿಸ್ತಾರೆ. ನೀರೆಲ್ಲ ಕಮ್ಮಿ ಆಗಿದೆ ಇವಾಗ ನೋಡಿ. ಇದೇ ಹೊಳೆ ಮಲ್ಲೇಶ್ವರ ಸ್ವಾಮಿ ದೇಗುಲ, ಇದು ಸಹ ಕ್ಲೋಸ್ ಆಗಿದೆ. ಸೊ ಈ ಸಕಲೇಶ್ಪುರದಲ್ಲಿ ರುದ್ರಭೂಮಿ ಇದೆಯಂತೆ. ಈ ರುದ್ರಭೂಮಿ ಊರು ಅಂದಮೇಲೆ ರುದ್ರಭೂಮಿ ಅಂತೂ ಇದ್ದೇ ಇರುತ್ತೆ. ಅದು ಕೂಡ ಚೆನ್ನಾಗಿದೆಯಂತೆ, ಪಾರ್ಕ್ ಕೂಡ ಇದೆಯಂತೆ ಅದು ಪಕ್ಕದಲ್ಲಿ. ಸ್ಟ್ಯಾಚು ಎಲ್ಲ ಮಾಡಿದಾರಂತೆ. ಸೊ ನೋಡೋಣ ಸಾಧ್ಯ ಆದರೆ ಅದನ್ನು. ಇವಾಗ ಆ ರುದ್ರಭೂಮಿ ಇದೆ ಅಂತ ಹೇಳಿದ್ರಲ್ಲ, ಅಲ್ಲಿ ಹೋಗ್ತಾ ಇದ್ದೀನಿ. ನಂಗೆ ಗೊತ್ತಿಲ್ಲ, ಯಾರೋ ಫ್ರೆಂಡ್ ಹೇಳಿದ್ರು ಈ ರೀತಿ ಇದೆ, ಅಲ್ಲೇನೋ ಒಂದು ಸ್ವಲ್ಪ ಚೆನ್ನಾಗಿದೆಯಂತೆ ನೋಡೋಕ್ಕೆ, ಏನೋ ವಿಶೇಷ ಅಂತೆ. ಹಾಗಾಗಿ ತೋರ್ಸೋಣ ಅಂತ ಹೋಗ್ತಾ ಇದ್ದೀನಿ ಹುಡುಕೊಂಡು. ನೋಡಿ, ಇಲ್ಲಿ ಒಂದು ಸಿಮೆಂಟ್ ಫ್ಯಾಕ್ಟ್ರಿ ಇದೆ, ಅದರ ಹಿಂಭಾಗದಲ್ಲಿ ಇದೆ ರುದ್ರಭೂಮಿ. ಇಲ್ಲಿ ವಿಚಾರಿಸ್ಕೊಂಡೆ ಸ್ವಲ್ಪ. ಒಳಗಡೆ ಹೋಗೋಕ್ಕೆ ಧೈರ್ಯ ಸಾಲುತ್ತಿಲ್ಲವೇ. ನಾನು ನಮ್ಮ ಮನೆಯವರು ತುಂಬ ಪರಿಚಯ ಇರೋರು ಇದು ಬಿಟ್ಟರೆ ಬೇರೆದೆಲ್ಲ ಅಷ್ಟು ನೋಡಕ್ಕೆ ಹೋಗಲ್ಲ ನಾನು, ಸ್ವಲ್ಪ ಭಯನೇ. ನೋಡ್ತೀನಿ ಇಲ್ಲಿ ಮೀಟ್ರ್ ಚೆಕ್ ಇದೆ ಸ್ನೇಹಿತರೆ. ಫ್ರಂಟ್ ಗೇಟು ಹಿಂದೂ ಮುಕ್ತಿಧಾಮ ಟ್ರಸ್ಟ್ ಅಂದ್ಬಿಟ್ಟು ಬೋರ್ಡ್ ಇದೆ. ಆ ಗೇಟ್ ಒಳಗಡೆಯಿಂದ ಹೋಗ್ಬೇಕು. ಕಾಂಪೌಂಡ್ ಎಲ್ಲ ಹಾಕಿ ಈ ರೀತಿ ಮಾಡಿರುವುದುಂಟು. ಈ ರೀತಿ ಇದೆ ಚಿತ್ರಣ. ಸೊ ಬಂದಾಗಿದೆ.
ಹಂಗಾಗಿ ಹೋಗಕ್ಕಾಯ್ತಾ ಇಲ್ಲ. ಓಕೆ, ಇಲ್ಲಿಂದಲೇ ಕಾಣುತ್ತೆ ನೋಡಿ ಸ್ನೇಹಿತರೆ, ಪಾರ್ಕ್ ಥರ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಲ್ಲೆಲ್ಲ ಬಾಡಿನ ದಫನ್ ಮಾಡೋದಕ್ಕೂ ಸಹ ವ್ಯವಸ್ಥೆ ಇದೆ. ಒಳಗಡೆ ಎಲ್ಲ ಹೋಗಿ ನೋಡೋಕ್ಕೆ ನನಗೆ ಅಷ್ಟು ಕಂಫರ್ಟಬಲ್ ಫೀಲ್ ಆಗ್ತಾ ಇಲ್ಲ, ಹಾಗಾಗಿ ಇಲ್ಲಿಂದಲೇ ತೋರಿಸ್ತಾ ಇದ್ದೀನಿ. ಆಯ್ತು, ಪ್ರಾಯಶಃ ಈ ರೀತಿ ಎಲ್ಲನೂ ಈ ಥರ ಇಂಪ್ರೂವ್ ಮಾಡಿಲ್ಲ ಅನಿಸುತ್ತೆ, ಇಲ್ಲಿ ಮಾಡಿದ್ದಾರೆ ನೋಡಿ ಸಕಲೇಶ್ಪುರದಲ್ಲಿ. ಅಲ್ಲೊಂದು ಶಿವನ ಸ್ಟ್ಯಾಚು ಕೂಡ ಇದೆ ಈ ರೀತಿ. ಈ ಪಾರ್ಕೆಲ್ಲ ಮಾಡಿ ಸ್ನೇಹಿತರೆ ಸುಮಾರು ಒಂದು ಒಂದೂವರೆ ವರ್ಷ ಆಯಿತು ಅಂದ್ಬಿಟ್ಟು ಹೇಳಿದ್ರು ಸ್ಥಳೀಯರು. ಈ ರೀತಿ ಇದೆ. ಸೊ ಲಾಕ್ ಆಗಿರೋದ್ರಿಂದ ಒಳಗೆ ಹೋಗೋಕ್ಕಾಯ್ತಾ ಇಲ್ಲ. ಈ ರೀತಿ ಇದೆ ನೋಡಿ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಕ್ಲೀನ್ನೆಸ್ ಎಲ್ಲ ಇನ್ನೂ ಮೇಂಟೈನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ಆ್ಯಕ್ಚುಲಿ ದೇವಸ್ಥಾನಕ್ಕೆ ಅಂತ ಬಂದೆ, ಬಟ್ ದರ್ಶನ ಆಗಿದ್ದು ರುದ್ರಭೂಮಿದು. ನೋಡಿ, ಶಿವನಿಗೂ ರುದ್ರಭೂಮಿಗೂ ಕನೆಕ್ಷನ್ಸ್ ಇದೆ ಅಲ್ವಾ, ಸೊ ಹಾಗಾಗಿ ಆಯಿತೋ ಏನೋ ಗೊತ್ತಿಲ್ಲ, ಆಂಜನೇಯನ ಸ್ವಾಮಿ ದರ್ಶನವನ್ನು ಫಸ್ಟು ಮಾಡಿದೆ. ಅದೊಂದೇ ಸಿಕ್ಕಿದ್ದು ಇವತ್ತು ಟೆಂಪಲ್ ದರ್ಶನಕ್ಕೆ. ಸಾಧ್ಯ ಆದರೆ ಇನ್ನೊಂದಿನ ವಿಡಿಯೋ ಶೂಟಿಂಗಿಗೆ ಬರ್ತೀನಿ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಶೇರ್ ಕೂಡ ಮಾಡ್ಬೋದು. ಹಾಗೆ ಹೆಚ್ಚಿನ ಮಾಹಿತಿ ನಿಮಗೂ ಕೂಡ ಗೊತ್ತಿದ್ರೂ ಕೂಡ ತಿಳಿಸ್ಬೋದು. ಸಕಲೇಶ್ಪುರದಿಂದ ಮತ್ತು ಸುತ್ತಮುತ್ತಲ ಭಾಗದಿಂದ ಯಾರಾದರೂ ವಿಡಿಯೋ ನೋಡಿದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ.